ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬರ್ತಕ್ಕಂಥ ಕೋಳಿ ಅಂಕಗಳಿಗೆ ಈ ನಿಟ್ಟಿನಲ್ಲಿ ಅದು ನಡ್ಕೊಂಡು ಬರ್ತಾನೆ ಇದೆ, ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯನೇ ಇಲ್ಲ.
ಏನು SP ಅವರು ಹೇಳಿದ್ರು?
ಅದರಿಂದ ರೆಗ್ಯುಲರೈಸ್ ಮಾಡಿದಾಗೆ ಮಾಡಿ. ದೇವಸ್ಥಾನ ಮತ್ತು ದೈವಸ್ಥಾನಗಳಲ್ಲಿ ಸಂಪ್ರದಾಯ ಇದೆ, ಇದು ಇವತ್ತು ನಿನ್ನೆಂದಲ್ಲ, ನಮ್ಮ ಮುತ್ತಾತನ ಕಾಲ, ಅಜ್ಜನ ಕಾಲದಿಂದ ನಡ್ಕೊಂಡು ಬರ್ತಕ್ಕಂಥ ಪದ್ಧತಿ. ಏನು ಅಂತ ಹೇಳಿದ್ರೆ, ಕಂಬಳ ಹೇಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸಂಸ್ಕೃತಿಯು, ಕೋಳಿ ಅಂಕವು ಸಹ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಸಂಸ್ಕೃತಿ. ಅನೇಕ ದೇವಸ್ಥಾನಗಳದ್ದು ದೇವಸ್ಥಾನಗಳ ಜಾತ್ರೆ ಆದ ಸಂದರ್ಭದಲ್ಲಿ ಸಾಂಪ್ರದಾಯಿಕವಾಗಿ 2 ದಿನ, 3 ದಿನ, 4 ದಿನ, 6 ದಿನ ಕೋಳಿ ಅಂಕ ನಡೆಯುವಂತಹ ಸಂಪ್ರದಾಯ ಇರತಕ್ಕಂಥ ವ್ಯವಸ್ಥೆಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದೆ. ದಯವಿಟ್ಟು ನಾನು ಉಸ್ತುವಾರಿ ಸಚಿವರ ಹತ್ರ ಒಂದು ಪೊಲೀಸ್ ಇಲಾಖೆಯವರಿಗೆ ನಿರ್ದೇಶನ ಕೊಡಬೇಕು, ಇದನ್ನೊಮ್ಮೆ ಸರ್ವೆ ಮಾಡಿ, ಯಾವ ಯಾವ ತಾಲೂಕಿನಲ್ಲಿ ಯಾವ ಯಾವ ದೇವಸ್ಥಾನಗಳಲ್ಲಿ ಸಂಪ್ರದಾಯ ಪ್ರಕಾರವಾಗಿ ಎಷ್ಟು ದಿನ ಕೋಳಿ ಅಂಕ ನಡೀತಾ ಇದೆ ಅನ್ನುವಂಥದ್ದನ್ನು ಒಮ್ಮೆ ಸರ್ವೆ ಮಾಡಿ. ಇದು ರಾಜ್ಯಕ್ಕೆ ಅಪ್ಲೈ ಆಗೋದಿಲ್ಲ, ಇದು ಕೇವಲ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಗೆ ಅಪ್ಲೈ ಆಗುವಂಥದ್ದು. ಸರ್ವೆ ಮಾಡಿದ ನಂತರ ಆ ಸರ್ವೆ ಪ್ರಕಾರ ಯಾವ ಜಾತ್ರೆಗಳು ಯಾವ ಸಂದರ್ಭದಲ್ಲಿ ಎಷ್ಟು ದಿನ ಕೋಳಿ ಅಂಕ ನಡೀತದೆ, ಅದಕ್ಕೆ ಪೊಲೀಸ್ ಇಲಾಖೆಗೆ ಮಾಹಿತಿ ಒಂದು ಕೊಟ್ಟರೆ ಸಾಕು. ಅದಕ್ಕೆ ಇನ್ನು ಬೇರೆ ಸುತ್ತಾಡುವಂತ ಅವಶ್ಯಕತೆ ಇಲ್ಲ, ಪರ್ಮಿಷನ್ ಅವಶ್ಯಕತೆ ಇಲ್ಲ. ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ದೇವಸ್ಥಾನ ದೈವಸ್ಥಾನಗಳಲ್ಲಿ ನಡ್ಕೊಂಡು ಬರ್ತಕ್ಕಂಥ ಕೋಳಿ ಅಂಕಗಳಿಗೆ ಅಲ್ಲಿರ್ತಕ್ಕಂಥ ಒಂದು ವ್ಯವಸ್ಥೆ, ಅವನು ಪೊಲೀಸ್ ಸ್ಥಳೀಯ ಸ್ಟೇಷನ್ಗೆ ಹೋಗ್ಬೇಕು, ಸರ್ಕಲ್ ಇನ್ಸ್ಪೆಕ್ಟರ್ ಹತ್ರ ಹೋಗ್ಬೇಕು, DSP ಹತ್ರ ಹೋಗ್ಬೇಕು, SP ಹತ್ರ ಹೋಗ್ಬೇಕು. ಈ 4 ಕಡೆಗಳಿಗೆ ಸುತ್ತಾಡ ಆಗ್ತಕ್ಕಂಥ ವ್ಯವಸ್ಥೆಗಳು ಇವತ್ತು ಕೋಳಿ ಅಂಕದ ದೃಷ್ಟಿಯಿಂದ ಈ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದರ ಹಿಂದೆ ಅವ್ಯಾಹಕವಾಗಿರ್ತಕ್ಕಂಥ ಭ್ರಷ್ಟಾಚಾರದ ವ್ಯವಸ್ಥೆಗಳು ಕೂಪಾಗಿದೆ. ನಾನು ಹೇಳ್ತಕ್ಕಂಥದ್ದು ಇದನ್ನೊಂದು ಸರ್ವೆ ಮಾಡಿ, ಎಲ್ಲಿ ಸಾಂಪ್ರದಾಯಿಕವಾಗಿರ್ತಕ್ಕ ಹೊಸತಕ್ಕೆ ಅವಕಾಶ ಕೊಡಬೇಡಿ, ಜೂಜಿಗೆ ಅವಕಾಶ ಕೊಡಬೇಡಿ. ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬರ್ತಕ್ಕಂಥ ಕೋಳಿ ಅಂಕಗಳಿಗೆ ಈ ನಿಟ್ಟಿನಲ್ಲಿ ಅದು ನಡ್ಕೊಂಡು ಬರ್ತಾನೆ ಇದೆ, ಅದನ್ನು ನಿಲ್ಲಿಸಲಿಕ್ಕೆ ಸಾಧ್ಯನೇ ಇಲ್ಲ.
ಏನು SP ಅವರು ಹೇಳಿದ್ರು?
ಅದರಿಂದ ರೆಗ್ಯುಲರೈಸ್ ಮಾಡಿದಾಗೆ ಮಾಡಿ.
ಬರ್ತಿದೆ ಅನ್ನೋದೆಲ್ಲ ನಿಜ ಇರ್ಬೋದು ಸರ್, ಬಟ್ ಯಾರ ಹತ್ರನೂ ಪರ್ಮಿಷನ್ ಯಾರು ಬರಬೇಕಾಗಿಲ್ಲ sir. They need not come to any station, because even if they come, police does not have the authority to give.
You can't give.
Police does not have the authority.
ಸರಿ, ನೀವು ಮಾತಾಡಿ.
ದಯವಿಟ್ಟು ಸರ್, ನಾನು ಮಾಧ್ಯಮದವರ ಮುಂದೆನೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾರು ಬರಬೇಡಿ.
ಅವ್ರು ಹೇಳ್ತಾರೆ ನೀವು ಪರ್ಮಿಷನ್ ಕೇಳಿದ್ರೆ
ದಯವಿಟ್ಟು ಯಾರು ಪೊಲೀಸ್ ಹತ್ರ ಬರಲೇಬೇಡಿ ಪರ್ಮಿಷನ್ಗೆ.
ಪರ್ಮಿಷನ್ ಕೊಡೋದಕ್ಕೆ ಅವ್ರಿಗೆ
ನಾವು ಕೊಡ್ಲಿಕ್ಕೆ ನಮಗೆ ಪವರೇ ಇಲ್ಲ, ನಮಗೆ ಪವರೇ ಇಲ್ಲ ಕೊಡ್ಲಿಕ್ಕೆ.
ಸರಿ ಆಯ್ತು, ಸರಿ
ದಯವಿಟ್ಟು ಬರಬೇಡಿ. ಅಂಥದ್ದು ಯಾರಾದ್ರೂ ಕರೆದಿದ್ದಾರೆ ಅಂತ ಗೊತ್ತಾದ್ರೆ ದಯವಿಟ್ಟು they can call me directly.
ಸರಿ
I will ensure that nobody goes.
ಸರಿ, ಏನಂದ್ರೆ ಇರೆಸ್ಪೆಕ್ಟಿವ್ ಆಫ್ ಪಾರ್ಟಿ, ಸಾಂಪ್ರದಾಯಿಕವಾಗಿರ್ತಕ್ಕಂಥ ಕೋಳಿ ಅಂಕ ನಿಲ್ಲಿಸ್ಲಿಕ್ಕೆ ಪೊಲೀಸ್ನವರು ಬರಬಾರ್ದು.
ಜೂಜ್ ಮಾಡಬಾರ್ದು.
ನಾವು ನಿಲ್ಲಿಸ್ಲಿಕ್ಕೆ
ಅಲ್ಲ, ಒಂದ್ ನಿಮಿಷ ವಿರೋಧ ಇಲ್ಲ, ಜೂಜಿಗೆ ನಮ್ದು ವಿರೋಧ ಇಲ್ಲ, ಖಂಡಿತ ವಿರೋಧ ಇಲ್ಲ. ಹೊಸತ್ತು ಯಾವುದೋ ಒಂದು ದುಡ್ಡಿಗೆ ದುಡ್ಡು ಕೊಟ್ಟು
ಅಂತ ವಿರೋಧ ಇಲ್ಲ ಹೇಳಿದ.
ಅಲ್ಲ, ಒಂದ್ ನಿಮಿಷ. ಹೊಸತನ್ನು ಯಾವುದು ದುಡ್ಡು ಮಾಡ್ಲಿಕ್ಕೋಸ್ಕರ ಕೆಲವು ಶೀಟ್ ಹಾಕೊಂಡು ಇನ್ನೇನೋ ಮಾಡ್ತಾರೆ, ಅದಕ್ಕೆ ನಮ್ದು ನಾವು ಅನುಮತಿ ಕೊಡಿ ಅಂತ ಹೇಳುದಿಲ್ಲ. ಸಾಂಪ್ರದಾಯಿಕವಾಗಿ ಈ ಜಿಲ್ಲೆಯಲ್ಲಿ ನಡ್ಕೊಂಡು ಬರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಇಲ್ಲದೆ ಆದ್ರೆ ಆ ಆಚರಣೆಯನ್ನು ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಪೊಲೀಸ್ ಇಲಾಖೆ ಅನುಮತಿ.
ಸರ್, ಒಂದೇ ಒಂದು
ನೋಡಿ, ನಾನು ಕೋಳಿ ಅಂಕದ ಬಗ್ಗೆ ಯಾಕೆ ಪ್ರಸ್ತಾವ ಮಾಡಿದೆ ಅಂತ ಹೇಳಿದ್ರೆ, ಇಡೀ ಜಿಲ್ಲೆಯಲ್ಲಿ ಯಾರು ಬೇಕಾದ್ರೆ, ಅಶೋಕಣ್ಣ ಬೇಕಾದ್ರೆ ಇರ್ಬೋದು, ಯಾರು ಬೇಕಾದ್ರೆ ಹರೀಶಣ್ಣ ಬೇಕಾದ್ರೆ ಇರ್ಬೋದು, ಯಾರು ಬೇಕಾದ್ರೂ ಹತ್ರನೂ ಕೇಳಿ. ನಾವೊಂದು ದೇವಸ್ಥಾನದ್ದು ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬರುವುದಕ್ಕೂ ನಾವು ಪೊಲೀಸ್ ಸ್ಟೇಷನ್ ಅಲಿಬೇಕಂತ ಪರಿಸ್ಥಿತಿ ಇದೆ.
ನಾನು ಸರ್, ನಾನು ಒಪ್ತೇನೆ ಸರ್, ಸಾಂಪ್ರದಾಯಿಕವಾಗಿ
ಇಲ್ಲ ಅಂತ ಯಾರಾದ್ರೂ ಒಬ್ರು ಹೇಳಿ, ಜನಪ್ರತಿನಿಧಿಗಳು ಇಲ್ಲ ಅಂತ ಯಾರಾದ್ರೂ ಒಬ್ರು ಹೇಳಿ, ನಾನು ಆ ವಿಷಯ ಪ್ರಸ್ತಾವ ಮಾಡ್ಬೋದು.
ಸರ್. ತಾವು ಸರ್, ನಾವಂತೂ ಅಷ್ಟೇ ಸರ್. ನಾನು ತಾವು ಹೇಳಿದ ಪಾಯಿಂಟ್ಗೆ ನಾನು I am not ಬಂದಿದ್ದಾರೆ ಅಂತ ಹೇಳಿದ್ರು ಕೂಡ ತಾವು ತಿಳಿಸಿ, will take action ಆ ಥರ ಯಾರಾದ್ರೂ ಬಂದಿದ್ರೆ.
ಪರ್ಮಿಷನ್ ಕೊಡ್ಲಿಕ್ಕೆ sir, permission ಕೊಡ್ಲಿಕ್ಕೆ ಸರ್ ಒಂದೇ minute, what you told is right.
But sir, ಇನ್ನೊಂದು ಪಾಯಿಂಟ್ ಸರ್, ಬಟ್ ಯಾರಾದ್ರೂ ಕಂಪ್ಲೇಂಟ್ ಕೊಟ್ರೆ ಸರ್, ನಾವಾಗಿ ಬರೋದಂದ್ರೆ ನಮ್ಮ ಇದ್ರಲ್ಲಿ ಇಲ್ಲ ಸರ್. 112 ಕಾಲ್ ಮಾಡಿದ್ರೆ ಗಾಡಿ ಡೈರೆಕ್ಟ್ ಆಗಿ ಡಿಸ್ಪ್ಯಾಚ್ ಆಗುತ್ತೆ ಕಂಪ್ಲೇಂಟ್ ಪಾಯಿಂಟ್, ಅಂಡ್ ಗಾಡಿ ಬರುತ್ತೆ, and as per law they might take action ಅಷ್ಟೇ sir. Nobody is trying to ಯಾವುದೋ ಒಂದು ಸಂಪ್ರದಾಯಕ್ಕೆ ತೊಂದರೆ ಮಾಡೋ ಉದ್ದೇಶ ಯಾರಿಗೂ ಇಲ್ಲ.
ಇವಾಗ ಏನು ತೊಂದರೆ ಆಗ್ತದೆ ಎಷ್ಟು?
ಸರ್, ಈಗ ಈ ದೇವಸ್ಥಾನ, ಕಂಬಳ ಮತ್ತೆ ದೈವಸ್ಥಾನಗಳ ಇದರಲ್ಲಿ ಈ ಕೋಳಿ ಅಂಕ ಒಂದು ದಿವಸ ಎರಡು ದಿವಸ ಮಾಡ್ತಾರೆ. ಅದಕ್ಕೆ ನಮ್ಮ SP ಅವರು ಹೇಳಿದಾಗೆ ಕಾನೂನಿನ ಅಡಿಯಲ್ಲಿ ಅವರಿಗೆ ಪರ್ಮಿಷನ್ ಕೊಡ್ಲಿಕ್ಕೆ ಆಗುದಿಲ್ಲ. ಅವರು ಹೇಳಿದ್ರು ಅದು ನಾವಲ್ಲಿ ಪರಂಪರೆಯಿಂದ ಬಂದಂತ ಕೋಳಿ ಅಂಕ ಈಗ ನಡೀತಾ ಇತ್ತು. ಕೆಲವು ಕಡೆ ತೊಂದರೆಗಳಾಗಿ ಮೊದಲು ನಡೀತಿತ್ತು, ಈಗಲೂ ನಡೀತಿತ್ತು, ತೊಂದರೆ ಇಲ್ಲ. ಕೆಲವರು ಏನ್ ಮಾಡಿದ್ರು, ಹೊಸ ಕೋಳಿ ಅಂಕಗಳನ್ನು, ಕಮರ್ಷಿಯಲ್ ಕೋಳಿ ಅಂಕಗಳನ್ನು ಹುಟ್ಟು ಹಾಕುವಲ್ಲಿ ನಾವು ಕೊಡಬಾರ್ದು ಅಂತ ಹೇಳ್ತೀವಿ. ನಾವು ಕೆಲವು ಕಡೆ ನಿರಂತರ ಹಿಂದಿಂದ ಬಂದಂತದ್ದು ಹೇಳಿದ್ರೆ 1-2 ದಿವಸಕ್ಕೆ ಡೇ ಟೈಮ್ ಮಾಡ್ಲಿಕ್ಕೆ ನಾವು ಪರ್ಮಿಷನ್ ಕೇಳಿದಾಗ ಅದು ಲೀಗಲಿ ಅಲ್ಲ, ನಾವು ಕೇಳಿದ್ದಕ್ಕೆ ಸಮ್ಮತಿ ಅಲ್ಲಿಂದ ಲೋಕಲ್ ಲೆವೆಲ್ ಇಂದ ಕೊಡ್ತಾರೆ, ಏನೋ ನಡೀತಾ ಇದೆ ಸರ್. ಅಂತದ್ದು ಬೆಳ್ತಂಗಡಿಯಲ್ಲಿ ಹೆಚ್ಚೇನು ಇದ್ರೆ
ಅಲ್ಲ ಅಲ್ಲ ಅಶೋಕಣ್ಣ, ಅಶೋಕಣ್ಣ ನೋಡಿ, ಕೋಳಿ ಅಂಕಕ್ಕೆ MLA ಹತ್ರ ಬರಬಾರ್ದು.
ಅಲ್ಲ, ಅದು ಅಲ್ಲ ಬರಬಾರ್ದು ಅಂತ ಹೇಳಿದ್ರೆ ನೋಡಿ ಎಲ್ಲೂ 4 ದಿವಸ 5 ದಿವಸ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಅಶೋಕಣ್ಣ, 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 ಅಲ್ಲ ಅಲ್ಲ ಅಶೋಕಣ್ಣ ಒಂದ್ ನಿಮಿಷ. ನಾನು ಅದಕ್ಕೆ ಕ್ಲಾರಿಟಿ ಹೇಳಿದ್ದು, ಇದೊಂದು ಕ್ಲಾರಿಟಿಯಲ್ಲಿ ಹೇಳಿದ್ದೇನೆ ಅಶೋಕಣ್ಣ. ಒಂದು ಬೀಟ್ ಪೊಲೀಸ್ ಇದ್ದಾರೆ ಇವರಲ್ಲಿ, ಬೀಟ್ ಪೊಲೀಸ್ನವರಿಗೆ ಗೊತ್ತಿದೆ ಯಾವ ಯಾವ ದೇವಸ್ಥಾನದಲ್ಲಿ ಸಾಂಪ್ರದಾಯಿಕವಾಗಿ ಎಷ್ಟು ದಿನ ನಡೀತೇವೆ ಅಂತ ಅವ್ರು ಸರ್ವೆ ಮಾಡ್ಲಿ. ಅದನ್ನು ಬಿಟ್ಟು ಒಂದು ಸ್ಟೇಷನ್ ಅಲ್ಲಿ ಒಂದು ರೆಕಾರ್ಡ್ ಇರ್ಲಿ, ರೌಡಿ ಲಿಸ್ಟ್ ರೆಕಾರ್ಡ್ ಇದೆ, ಎಲ್ಲವರ ರೆಕಾರ್ಡ್ ಇದೆ, ಅಲ್ಲಿ ಮಡ್ಕ ದಂಡೆ ಎಷ್ಟು ನಡೀತದೆ ರೆಕಾರ್ಡ್ ಇದೆ, ಎಲ್ಲ ಅಕ್ರಮವಾಗಿ ಏನಾಗ್ತದೆ ಎಲ್ಲ ಇದೆಯಲ್ಲ. ಇದೊಂದು.
ಲಿಸ್ಟ್ ಇರ್ಲಿ, ಲಿಸ್ಟ್ ಪ್ರಕಾರ ಅದನ್ನು ಬಿಟ್ಟು ಹೊಸ್ತು ಮಾಡೋದು ಬೇಡ.
ನೋಡಿ, ಈಗ ನೀವು ಹೇಳ್ದಂಗೆ ಒಂದ್ ಕಡೆ ಕಾನೂನಿದೆ, ಕಾನೂನು ಪ್ರಕಾರ ಉಲ್ಲಂಘನೆ ಅಂತ ಮಾಡ್ಕೊಂಡು ಮಾಡಿ ಅಂತ ನಾವು ಹೇಳಕ್ ಬರೋದಿಲ್ಲ. ಅದಕ್ಕೆ ಸಾಂಪ್ರದಾಯಿಕವಾಗಿ ಅದು ಹೆಂಗ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಅದೊಂಥರ ಅದೇನೇ ಇರಲಿ, ಬಟ್ ಅದೋಕೆ.
ಅದಕ್ಕೆ
ಬಟ್ ಎಲ್ಲೂ ಕೂಡ ಪರ್ಮಿಷನ್ ಕೇಳೋದು, ಪರ್ಮಿಷನ್ ತಗೊಳ್ಳೋದು ಅವೆಲ್ಲ ಆಗೋದಿಲ್ಲ, ಆಯ್ತಾ? ಅಫಿಷಿಯಲ್ ಆಗಿ ಏನು ಹೇಳಕ್ ಬರೋದಿಲ್ಲ. ಬಟ್ ಆಸ್ ಪರ್ ಅವರ ಒಂದು ಪಾರಂಪರಿಕವಾಗಿ ನಡ್ಕೊಂಡು ಹೋಗ್ತಾ ಇದ್ರೆ ಓಕೆ. ಬೇರೆ ಮಿಸ್ಯೂಸ್ ಆಗ್ತಾ ಇದ್ರೆ, ಕಂಪ್ಲೇಂಟ್ ಬಂದ್ರೆ ಅವಾಗ ಆಕ್ಷನ್ ತಗೊಳ್ಳೇಬೇಕು.
ಸರ್, ಪಾರಂಪರಿಕವಾಗಿ ನಡೀತಾ ಇದೆ, ಎಲ್ಲಿಯೂ ಅಂಥದ್ದೇನು ತೊಂದರೆಗಳಿಲ್ಲ.
ಅಂತ ದೊಡ್ಡ ಸಮಸ್ಯೆ.
ಇದರಲ್ಲಿ ರಾಜಕೀಯ ಅಲ್ಲ. ಪುತ್ತೂರಿನಲ್ಲಿ ಎಲ್ಲಿ ಆದರೂ ಕೋಳಿ ಅಂಕ ನಡಿಬೇಕಾದ್ರೆ ಸ್ಟೇಷನ್ಗೆ ದುಡ್ಡು ಹೋಗ್ತಾ ಇಲ್ಲ ಅಂತ ಹೇಳಿ ಪುತ್ತೂರಿನಲ್ಲಿ ತಿಳಿಸಿ.
ಈಗ ದುಡ್ಡಿನ ಬೇಡಪ್ಪ, ಇನ್ಫಾರ್ಮೇಶನ್ ಅವ್ರು ಹೇಳಿದ್ದಾರೆ.
ಮತ್ತೆ ನೀವು ನಾನು ಎಲ್ರಿಗೂ ಒಂದು ಸಮಾನವಾಗಿ ಆಗ್ಲಿ ಅಂತ ಹೇಳಿದ್ದು, ನಾನು ಸಮಾನವಾಗಿ ಆಗ್ಲಿ,
ಅಲ್ಲ ಸರ್, ನಮ್ಮಲ್ಲಿ ದುಡ್ಡು ಹೋಗಿದ್ದು ನಮ್ಮ ಗಮನಕ್ಕೆ ಬರುವುದಿಲ್ಲ. ಆದ್ರೂ ನಾವು ಏನ್ ಮಾಡ್ತೀವಿ ಅಂತಂದ್ರೆ ಸಾಂಪ್ರದಾಯಿಕ ಇದ್ರೆ ಅದನ್ನು ಮಾಡಿ, ಅಂದ್ರೆ ಇನ್ನು ಹೆಚ್ಚುವರಿಯಾಗಿ ಮಾಡ್ಕೊಳ್ಳೋದು ಅದು ಕಾನೂನಿನ ವಿರೋಧ ಅಂತ ನಮ್ಮ ಇದು. ಬಟ್ ಸಾಂಪ್ರದಾಯಿಕವಾಗಿ ಮಾಡುವಂತದ್ದಲ್ಲಿ ನಮ್ದು ಏನು ಅಡಚಣೆಗಳಿಲ್ಲ, ಇಲಾಖೆ ಕೂಡ ಅದಕ್ಕೆ
ಸಹಕಾರ ಕೊಡ್ಬೇಕು.
ಅಲ್ಲ ಸರ್, ಬಹಳ ಭಾವನೆಗೆ ಸಂಬಂಧಪಟ್ಟ ವಿಷಯವನ್ನು ಮಾತಾಡ್ತಾ ಇರುವಂಥದ್ದು ಸರಿ ಇದೆ.
ಬೇಕಾಗುತ್ತೆ.
ಸಾಂಪ್ರದಾಯಿಕ ಅಂತೇಳಿ ಹೇಳುವಂಥದ್ದು ಆ ದೈವದ ದೈವಿಕ ದೇವಸ್ಥಾನದ ಭಾವನೆಗೆ ಸರಿಯಾಗಿ ಮಾಡುವುದಕ್ಕೆ ಯಾರ್ದೂ ಆಕ್ಷೇಪ ಇರುವುದಿಲ್ಲ. ಆದರೆ ಅದು ಹಾಗೆ ಆಗ್ತದ ಅಂತ ಹೇಳುವಂಥದ್ದನ್ನ ಸ್ವಲ್ಪ ಆತ್ಮವಿಮರ್ಶೆ ಮಾಡಿಕೊಳ್ಬೇಕು. ಮತ್ತೆ ಒಮ್ಮೆ ಮಾಡಲಿಕ್ಕೆ ನಾವು ಹೀಗೆ ಬಿಟ್ಟರೆ ಮತ್ತೆ ಅವರಿಗೂ ಪರ್ಮಿಷನ್ ಕೊಡ್ಲಿಕ್ಕೆ ಆಗುವುದಿಲ್ಲ, ಅದನ್ನು ನಾವು ಒಪ್ತೇವೆ. ಕಾನೂನಿನಲ್ಲಿ ಕೊಡ್ಲಿಕ್ಕಾಗದನ್ನು ಹೇಗೆ ಕೊಡುವುದು? ಆದರೆ ಅವರು ಹೇಳಿದ ಮಾತಿಗೆ ಎಲ್ಲರ ಸಾಮೂಹಿಕ ಜವಾಬ್ದಾರಿ ಇರ್ತದೆ. ದೈವಕ್ಕೆ, ದೇವಸ್ಥಾನಕ್ಕೆ ಸಂಬಂಧಪಟ್ಟ ಭಾವನೆಗೆ ಸರಿಯಾಗಿ ಈ ಅಂಕವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ಸರಿ. ಅದು ಬಿಟ್ಟು ರಾತ್ರಿ ಹಗಲು ನಾಲ್ಕು ನಾಲ್ಕು ದಿವಸ ಈ ರೀತಿಯಲ್ಲೆಲ್ಲ ಹಾಕುವುದಕ್ಕೆ ಈ ಏನು ಇದು ಇದೆ, ಅದು ಅವಕಾಶ. ನಾಳೆ ಪುನಃ ಜವಾಬ್ದಾರಿ ಅವರಿಗೆ ಬರ್ತದೆ. ಹರಿ.